ಕೊಡವ ಸಮುದಾಯದಲ್ಲಿ ನಾನೇ ಫಸ್ಟ್, ನಟಿ ಪ್ರೇಮಾಗಿಂತಲೂ ಮೊದಲೇ ನಟಿಯಾದ್ರ rashmika mandanna ಅನ್ನುವಂಥ ಪ್ರಶ್ನೆ ಉಂಟಾಗಿದೆ. ಕೊಡವ ಸಮುದಾಯದಿಂದ ಚಿತ್ರರಂಗಕ್ಕೆ ಬಂದ ಮೊದಲ ನಟಿ ನಾನು ಅಂತ rashmika mandanna ಇತ್ತೀಚೆಗೆ ಹೇಳಿದ್ರು. ಆ ಹೇಳಿಕೆಗೆ ಜನರಿಂದ ಅನೇಕ ರೀತಿಯಲ್ಲಿ ಟೀಕೆ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಕಾರಣ ಕೊಡವ ಸಮುದಾಯದಿಂದ ರಶ್ಮಿಕಾಗೂ ಮೊದಲೇ ಸಿನಿರಂಗಕ್ಕೆ ಬಂದು ಹೆಸರು ಮಾಡಿದವರು ಅನೇಕರಿದ್ದಾರೆ. ಕೊಡವತಿ ಪ್ರೇಮ, ಓಂ, ಉಪೇಂದ್ರ, ಚಂದ್ರಮುಖಿ ಪ್ರಾಣಸಖಿ, ಕನಸುಗಾರ, ನಮ್ಮೂರ ಮಂದಾರ ಹೂವೆ, ಯಜಮಾನ ಸೇರಿದಂತೆ ತೆಲುಗಿನಲ್ಲಿ 27 ಸಿನಿಮಾ ಸೇರಿದಂತೆ ಸೌತ್ ಇಂಡಿಯಾದ ಎಲ್ಲ ಭಾಷೆಗಳಲ್ಲೂ ಸೇರಿಸಿ 80ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಮಿಂಚಿದ ಮೋಹಕ ತಾರೆ, ಸೌತ್ ಇಂಡಸ್ಟ್ರಿಯನ್ನ ಆಳಿದ ಕೂರ್ಗ್ನ ಹೆಣ್ಮಗಳು. ಅಂತಹ ನಟಿಯ ಸಾಧನೆಯನ್ನೇ ಕಡೆಗಣಿಸಿ ರಶ್ಮಿಕಾ ಮಾತನಾಡಿಬಿಟ್ಟಿದ್ದಾರೆ. ಓಂ ರಿಲೀಸ್ ಆದಾಗ ರಶ್ಮಿಕಾ ಹುಟ್ಟೇ ಇರಲಿಲ್ಲ. ರಶ್ಮಿಕಾ ಕಣ್ಣು ಬಿಡೋಕ್ಕೂ ಮುನ್ನವೇ ಪ್ರೇಮ ಅವರು ಕನ್ನಡ ಚಿತ್ರರಂಗವನ್ನ ಆಳಿದವರು. 1994ರಲ್ಲೇ ಸ್ಯಾಂಡಲ್ವುಡ್ಗೆ ಕಾಲಿಟ್ಟ ನಟಿ ಪ್ರೇಮ ಕನ್ನಡ, ತಮಿಳು ಸೇರಿದಂತೆ ಸುಮಾರು 26 ತೆಲುಗು ಸಿನಿಮಾ ಸೇರಿದಂತೆ ಮಲಯಾಳಂನಲ್ಲೂ ಕಮಲ್ ಮಾಡಿದ್ದಾರೆ. ಇನ್ನು 2003ರಲ್ಲಿ ಎಂಟ್ರಿಯಾದ ಕೊಡವತಿ ಡೈಸಿ ಬೋಪಣ್ಣ ಬಾಲಿವುಡ್ ಸೇರಿದಂತೆ ಬಹುಭಾಷೆಗಳಲ್ಲಿ ನಟಿಸಿದ್ದಾರೆ. ಇನ್ನು 2008ರಲ್ಲಿ ಹರ್ಷಿಕಾ ಪೂರ್ಣಚ ಬಣ್ಣದ ಲೋಕಕ್ಕೆ ಬಂದ್ರೆ 2009ರಲ್ಲಿ ನಿಧಿ ಸುಬ್ಬಯ್ಯ ಸೌತ್ ಇಂಡಿಯಾ ಸೇರಿದಂತೆ 4 ಹಿಂದಿ ಸಿನಿಮಾಗಳಲ್ಲೂ ನಟಿಸಿದ್ರು. 2012ರಲ್ಲಿ ಶುಭ್ರಾ ಅಯ್ಯಪ್ಪ ಬಂದಿದ್ರೆ 2022ರಲ್ಲಿ ತಪಸ್ವಿನಿ ಪೂರ್ಣಚ ಸಿನಿಮಾ ಫೀಲ್ಡ್ಗೆ ಬಂದಿದ್ರು. ನನ್ನ ಮೊದಲ ಚೆಕ್ ಸಿಕ್ಕಾಗ ಮನೆಯಲ್ಲಿ ಏನೆಲ್ಲ ಮಾತನಾಡ್ತಾ ಇದ್ರು ಅಂತ ನನಗೆ ನೆನಪಿದೆ. ಅದು ಸುಲಭವೂ ಆಗಿರ್ಲಿಲ್ಲ. ಯಾಕಂದ್ರೆ ಕೂರ್ಗ್ ಸಮುದಾಯದಲ್ಲಿ ಯಾರೂ ಸಿನಿಮಾ ಜಗತ್ತಿಗೆ ಬಂದಿರಲಿಲ್ಲ. ನನ್ಗನ್ಸುತ್ತೆ ಇಡೀ ಸಮುದಾಯದಲ್ಲಿ ನಾನೇ ಮೊದಲು ಇಂಡಸ್ಟ್ರಿಗೆ ಬಂದಿದ್ದು, ನಟಿ rashmika mandanna ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ರಶ್ಮಿಕಾ ಹೇಳಿಕೆ ವಿವಾದ ಹುಟ್ಟು ಹಾಕಿರೋದೇನೋ ನಿಜ, ಆದ್ರೆ ತನ್ನನ್ನ ತಾನು ಹೊಗಳೋ ಬರದಲ್ಲಿ ವಿಚಾರ ಗೊತ್ತಿಲ್ಲದೆ ತನ್ನ ಕಿವಿಗೆ ತಾನೇ ಹೂ ಇಟ್ಕೊಂಡಿದ್ದು ಎಷ್ಟು ಸರಿ? ಅಲ್ಲದೆ ಕೂರ್ಗ್ ಕಮ್ಯುನಿಟಿಯಿಂದ ತಾನೇ ಮೊದಲು ನಟಿಯಾಗಿದ್ದು ಅಂತ ಹೇಳೋ ಮೂಲಕ ಅಲ್ಲಿಯವರೆಗೂ ಆ ಸಮುದಾಯ ಹಿಂದುಳಿದಿತ್ತು ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದೆಷ್ಟು ಸರಿ? Rashmika Mandanna ನ್ಯಾಷನಲ್ ಕ್ರಶ್, ಚಿಕ್ಕ ವಯಸ್ಸಿನಲ್ಲೇ ಅಷ್ಟು ಹೆಸರು ಮಾಡಿರೋದು ಕನ್ನಡಿಗರಿಗೂ ಹೆಮ್ಮೆ ಇದೆ. ಆದ್ರೆ ಇಂಥವರು ಮಾತಿನ ಮೇಲೆ ನಿಗಾ ಇಡಬೇಕು. ಕೊಡವ ಸಮುದಾಯದಿಂದ ಸಿನಿಮಾಗೆ ಬಂದವರಲ್ಲಿ ನಾನೇ ಮೊದಲು ಅಂತ ಹೇಳುವ ಮೂಲಕ ಮತ್ತೊಂದು ವಿವಾದಕ್ಕೀಡಾಗ್ತಾ ಇದ್ದಾರೆ ನಟಿ rashmika mandanna ಅವರು. ನಟಿ ರಶ್ಮಿಕಾ ಮಾತನಾಡಿರೋ ವಿಡಿಯೋ ನೋಡಿದ ನೆಟ್ಟಿಗರು, ಹಾಗಾದ್ರೆ ನಟಿ ಪ್ರೇಮ, ನಿಧಿ ಸುಬ್ಬಯ್ಯ, ಹರ್ಷಿಕಾ ಪೂರ್ಣಚ, ತಪಸ್ವಿನಿ ಪೂರ್ಣಚ, ಶುಭ್ರಾ ಅಯ್ಯಪ್ಪ ಯಾವ ಸಮುದಾಯದವರು ಅಂತ ಆಕ್ರೋಶವನ್ನು ಹೊರ ಹಾಕಿದ್ದಾರೆ. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮ ಸುದ್ದಿಗೋಷ್ಠಿಯಲ್ಲಿ ನಟಿ ಹರ್ಷಿಕಾ ಪೂರ್ಣಚ ಮಾತನಾಡಿದ್ದಾರೆ. ಇದನ್ನು ವಿವಾದ ಅಂತ ಹೇಳೋದಿಲ್ಲ, ಯಾವುದೋ ಸಂದರ್ಶನ ಒಂದರಲ್ಲಿ ಗೊತ್ತಿಲ್ಲದೆ ಮಾತನಾಡಿದ್ದಾರೆ ಅನ್ಸುತ್ತೆ. ತೆಲುಗು ಹಾಗೂ ಹಿಂದಿ ಇಂಡಸ್ಟ್ರಿಯಲ್ಲಿ ನಾನು ಹೆಸರು ಮಾಡಿದ್ದೇನೆ ಅನ್ನೋ ಅರ್ಥದಲ್ಲಿ ಹೀಗೆ ಹೇಳಿರಬಹುದು. ಅದೇ ವೇಳೆ ನಾನು ಫಸ್ಟ್ ಅನ್ನೋದು ಬಂದಿದೆ. ಹಾಗೆ ನೋಡೋದಕ್ಕೆ ಹೋದ್ರೆ ನಾವು ಆಗ ಹುಟ್ಟೇ ಇರಲಿಲ್ಲ.
ಆಗಿನ ಕಾಲದಲ್ಲೇ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಕೊಡಗಿನ ಶಶಿಕಲಾ ನಟನೆ ಮಾಡಿದ್ದಾರೆ ಎಂದರು. ಇನ್ನೂ ಮಾತನ್ನ ಮುಂದುವರಿಸಿದ ಅವರು, ನಾವೆಲ್ಲ ನಟಿ ಪ್ರೇಮ ಅವರನ್ನ ನೋಡಿಕೊಂಡು ಬೆಳೆದು ಬಂದಿದ್ದೇವೆ. ಅವರು ಎಂತಹ ಅದ್ಭುತ ನಟಿ, ಸಿನಿಮಾನೇ ಅವರಿಂದ ನಡೀತಾ ಇತ್ತು. ಅವರು ಸಿನಿಮಾದಲ್ಲಿ ಇದ್ದಾರೆ ಅಂದ್ರೆ ಸಖತ್ ಬಿಸ್ನೆಸ್ ಆಗೋದು. ಈಗಿನ ಕಾಲದಲ್ಲಿ ಸಾಕಷ್ಟು ನಟಿಯರು ಕೊಡಗಿನವರಿದ್ದಾರೆ, ಆದ್ರೆ ಬಾಯ್ತಪ್ಪಿ ಹಾಗೆ ಹೇಳಿದ್ದಾರೆ ಅನ್ಸುತ್ತೆ. ನನಗೆ rashmika mandanna ಮೇಲೆ ತುಂಬಾ ಗೌರವ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಸಮುದಾಯಕ್ಕೆ ಹೆಸರನ್ನ ತಂದುಕೊಟ್ಟಿದ್ದಾರೆ. ನಮಗೆ rashmika mandanna ಅವರ ಮೇಲೆ ಹೆಮ್ಮೆ ಇದೆ. ತುಂಬಾ ಹೆಸರು ಮಾಡಿದ್ದಾರೆ. ರಶ್ಮಿಕಾ ಗೊತ್ತಿಲ್ಲದೆ ತಪ್ಪು ಮಾತನಾಡಿರಬಹುದು, ಎಲ್ಲರೂ ಅವರನ್ನ ಕ್ಷಮಿಸೋಣ, ಚಿಕ್ಕ ಹುಡುಗಿ ಎಲ್ಲೋ ಒಂದು ತಪ್ಪು ಮಾಡಿದ್ದಾರೆ ಅಂತ ಹರ್ಷಿಕಾ ಪೂಣಚ್ಚ ಹೇಳಿದ್ದಾರೆ.